ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇದು ಮೈಸೂರು ಮಲೆ ಮಹಾದೇಶ್ವರ ಮುಖ್ಯ ರಸ್ತೆ ರಾಜಶೇಖರ್ ಚೌಟಿ ಪಕ್ಕದಲ್ಲಿ ಇರ್ತಕ್ಕಂತ ಒಂದು ದೊಡ್ಡ ಬೃಹತ್ ಆಕಾರದ ಕಟ್ಟಡದಲ್ಲಿ ನೋಡಿ ಎದುರಿಗೆ ಮಲೆ ಮಹಾದೇಶ್ವರ ದೇವಸ್ಥಾನ ಇದೆ ನೋಡಿದು ಮೈಸೂರು ಹೃದಯ ಭಾಗದಿಂದ ಬರತಕ್ಕಂತ ರಸ್ತೆ ಇದು ಈ ರಸ್ತೆ ಮುಂಭಾಗದಲ್ಲಿ ಇರ್ತಕ್ಕಂತ ಮಹೀಂದ್ರ ಶೋರೂಮ್ನವರು ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹರಿಸಿ ಇವತ್ತು ಉದ್ಘಾಟನೆಯನ್ನು ಸಹ ಮಾಡಿದರೆ ಕನ್ನಡಕ್ಕೆ ಯಾವುದೇ ರೀತಿ ಒತ್ತು ಕೊಟ್ಟಿಲ್ಲ ಆದ್ರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ಥಳೀಯ ಮಾಲೀಕರನ್ನ ಸಂಪರ್ಕ ಮಾಡಿ ಮನವಿ ಮಾಡ್ತೇವೆ ಅವ್ರು ಯಾವ ರೀತಿ ನಮಗೆ ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಮ್ಮ ಮುಂದಿನ ಹೋರಾಟ ಹಾಗೂ ದುರಂತವೇನಂದ್ರೆ ಅಧಿಕಾರಿಗಳು ಏನ್ ಮುಂದ್ ತಿಂತ ಇದಾರ ಅಂತ ಜನ್ಮಗ್ ಬೆಂಕಿಯಾಕ ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಯಾವ ರೀತಿ ಇದಕ್ಕೆ ಅನುಮತಿ ಕೊಟ್ರು ತೋರಿಸು ಆನಂದ್ ಕಾಟ್ಸು ಯಾರು ಮಾಲೀಕರು ಯಾರು ವ್ಯವಸ್ಥಾಪಕರು ಯಾರು ಗೆಳೆಯರೇ ಬಾಯಿ ಕಡೆ ಯಾರು ಮಾಲೀಕರು ಯಾರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ ಹಾಗೂ ಮಲೆ ಮಹದೇಶ್ವರ ದೇವಸ್ಥಾನ ಇಲ್ಲೇ ಇದೆ ಇವತ್ತೇನು ನಮ್ಮ ಮಹೀಂದ್ರ ಕಂಪ್ನಿಯವರು ಒಂದು ಶೋರೂಮ್ನ ಇವತ್ತು ಪೂಜೆ ಮಾಡಿ ಉದ್ಘಾಟನೆ ಮಾಡಿದರೆ ಆಗಲಿ ಆದ್ರೆ ಕನ್ನಡವನ್ನ ಸಂಪೂರ್ಣವಾಗಿ ಕಡೆಗಣಿಸಿದರೆ ಅಂದ್ರೆ ಕಡೆಯಾಗ್ತದರೆ ಕನ್ನಡವನ್ನ ನೋಡಿ ನೀವು ಈಗ ಸಂಬಂಧಪಟ್ಟಂತ ಅನುಮತಿ ಕೊಡ್ತಾರಲ್ಲ ಈ ಅವಿವೇಕ ಅಧಿಕಾರಿಗಳಿಗೆ ನಾವು ಯಾವ ರೀತಿ ಚಾಟಿ ಹಾಕಿ ಬೆಳೆಸ್ಬೇಕು ಅವ್ರಿಗೆ ಯಾವ ರೀತಿ ಚೀಮಾರಿ ಹಾಕ್ಬೇಕು ಗೊತ್ತಾಯ್ತಾರೆ ಆದ್ರೆ ಕನ್ನಡವನ್ನ ಕಡೆ ಹಾಕಿದರೆ ಆಂಗ್ಲ ಭಾಷೆಯಲ್ಲಿ ಮದ್ವೆ ಹಾಕಿದರೆ ಈ ಮೈಸೂರು ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತ ಕನ್ನಡ ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಜವಾಬ್ದಾರಿ ಅಧಿಕಾರಿಗಳು ಇವ್ರಿಗೆ ಜನ್ಮದ ಬೆಂಕಿ ಹಾಕಿ ಅವ್ರಿಗೆ ನಾಚಿಕೆ ಆಗಲ್ವಂತ ನಾವು ಎಷ್ಟು ಸಾರಿ ಹೋರಾಟ ಮಾಡೋದು ಕಳೆದ ಒಂದೂವರೆ ತಿಂಗಳ ಹಿಂದೆ ಕನ್ನಡ ಸಂಸ್ಕೃತಿ ಇಲಾಖೆ ಅಧ್ಯಕ್ಷರು ಸೋತಮ್ ಬಿಳಿಮಯ್ಯ ಅವ್ರು ಬಂದು ಮೈಸೂರಿನಲ್ಲಿ ಸಭೆ ಮಾಡಿದ್ದಾರೆ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ ಆದ್ರೂ ಸಹ ಅಧಿಕಾರಿಗಳು ಕಣ್ಣು ಮುಚ್ಕಂಡ್ ಕೂತಿರ್ತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ ಈಗ ಸಂಬಂಧಪಟ್ಟಂತ ಮ್ಯಾನೇಜರ್ ಅವರು ಅವ್ರಿಗೆ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಭಾಗದಿಂದ ಮನವಿ ಮಾಡ್ತೇವೆ ಇಷ್ಟು ದಿನದಲ್ಲಿ ಅದನ್ನ ತೆರವುಗೊಳಿಸ್ಬೇಕು ಕನ್ನಡವನ್ನ ಕಡೆಗಣಿಸಿರತಕ್ಕಂಥದ್ದು ನೀವು ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಕನ್ನಡಕ್ಕೆ ದ್ರೋಹ ತೊಗಿತಾ ಇದ್ರಿ ಇಲ್ಲಿ ನೆಲ ಇಲ್ಲಿ ಗಾಳಿ ಇಲ್ಲಿ ವ್ಯವಹಾರ ಮಾಡಿ ಅಕ್ಷಮಯವಾಗಿ ನೀವು ಕಣ್ಣಿಸಿದ್ರ ನಾವು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಅವ್ರಿಗೆ ಮನವಿ ಮಾಡೋದ್ರ ಮೂಲಕ ನಾವು ಎಚ್ಚರಿಕೆ ನೀಡ್ತೇವೆ ಇವತ್ತು ಅವ್ರ ಹೆಸರು ಬರೋದ್ ನಿಮ್ಮ ಹೆಸರಿಗೆ ಕೊಡೋದಾ ಮಹೀಂದ್ರ ಶೋರೂಮ್ ಆನಂದ್ ಕಾರ್ ನೀವು ಅನುಮತಿ ತಗೊಂಡಿದ್ರ ಮೈಸೂರು ಮಹಾನಗರ ಪಾಲಿಕೆಯಿಂದ ಯಾವಾಗ ತಗೊಂಡಿರೋದು ಅನುಮತಿನ ಅದಕ್ಕೆ ಈ ಅನುಮತಿ ತಗೋಬೇಕಾದ್ರೆ ನಿಮ್ಮ ಹತ್ರ ಇಷ್ಟು ಅಂತ ದುಡ್ಡು ಕಟ್ಟಿಸ್ಕೊತಾರೆ ಅವರು ಸುಮ್ಮನೆ ಕೊಡಲ್ಲ ಅಲ್ವಾ ದುಡ್ಡು ಕಟ್ಟಿಸ್ಕೊಂಡಾಗ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ನಿಮ್ಗೆ ಮಾಹಿತಿ ಕೊಡಬೇಕು ಕನ್ನಡ ಇಷ್ಟ ಆಕ್ಬೇಕ ಆಂಗ್ಲ ಭಾಷೆ ಇಷ್ಟ ಆಗ್ಬೇಕು ಈಗ ಕನ್ನಡದಲ್ಲಿ ನಾಮಪತ್ರದೇ ದೊಡ್ಡ ಸುದ್ದಿ ಆಗಿದೆ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು ನಲವತ್ತು ಭಾಗ ಆಂಗ್ಲ ಭಾಷೆ ಇರ್ಬೇಕು ಅಂತ ನೀವು ಎರಡು ಒಂದೇ ಈಕ್ವಲ್ ಆಗಿ ಕನ್ನಡವನ್ನ ಹಾಕಿದಿರಿ ಆಂಗ್ಲ ಭಾಷೆಯನ್ನ ಬದ್ಲಾಕಿದ್ರಿ ನಾವು ಕಳೆದ ಹದಿನೈದು ಇಪ್ಪತ್ತು ದಿವಸ ಇಲ್ಲಿ ಇದೇ ರೋಡಲ್ಲಿ ಓಡಾಡ್ತಾ ಇದ್ವಿ ನೋಡೋಣ ಏನಾದ್ರು ಬದಲಾವಣೆ ಕಾಣ್ಬೋದು ಕಾಣ್ಬೋದು ಅನ್ಕೊಂಡಿದ್ರಿ ಏನ್ ನೀವು ಸಿಂಬಲ್ ಹಾಕಿದಿರಲ್ಲ ಅಲ್ಲಿ ನೋಡ ಅದನ್ನ ನೀವು ಹೈಲೈಟ್ ಮಾಡ್ಬೇಕಾಗಿರೋದು ಕನ್ನಡ ನಾಮಫಲಕ ಹಾಕಿ ಅಲ್ಲಿ ಕನ್ನಡನೇ ಇಲ್ಲ ನಮ್ಗೆ ನೋವಾಗ್ತದೆ ಕನ್ನಡಿಗರಿಗೆ ಆದ್ರಿಂದ ನೀವು ಈ ಕೂಡಲೇ ಇನ್ನೊಂದು ವಾರದೊಳಗಡೆ ಒಂದು ವಾರ ನಿಮಗೆ ಗಡುವು ಕೊಡ್ತೀವಿ ಒಂದು ವಾರದೊಳಗಡೆ ಕನ್ನಡವನ್ನು ಈ ಕಡೆ ಹಾಕಬೇಕು ಅದು ಬೃಹತ್ ಆಕಾರದಲ್ಲಿ ಕನ್ನಡ ಇರಬೇಕು ನೀವು ಕನ್ನಡ ಹಾಕಿದ್ರೆ ವ್ಯಾಪಾರ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ ಈಗ ನೀವು ಕನ್ನಡವನ್ನು ದೊಡ್ಡ ಮಟ್ಟದಲ್ಲಿ ಬೃಹತ್ ಆಕಾರದಲ್ಲಿ ಕನ್ನಡ ಹಾಕಿ ಆಂಗ್ಲ ಭಾಷೆ ನಲವತ್ತು ಭಾಗ ಇರಬೇಕು ಆದರೆ ಕನ್ನಡಕ್ಕೆ ಮೊದಲನೇ ಸ್ಥಾನ ಕೊಡಬೇಕು ನೀವು ಕನ್ನಡಕ್ಕೆ ಪರಿವರ್ತನೆ ಆಗಬೇಕು ಕನ್ನಡವನ್ನು ಗೌರವಿಸ್ಬೇಕು ನೀವು ಅದರಿಂದ ಇವತ್ತು ನಮ್ಮ ಮೈಸೂರು ಉದಯವಂತ ಕನ್ನಡಗಳ ಬಳಗದಿಂದ ನಿಮಗೆ ಮನವಿ ಮಾಡ್ತಾ ಒಂದು ವಾರ ಗಡುವು ಕೊಡ್ತೀವಿ ಒಂದ್ ವಾರದಲ್ಲಿ ನೀವು ಈಗ ಏನಿದೆ ಅದು ಉಲ್ಟ ಆಗ್ಬೇಕು ಬೃಹತ್ ಆಕಾರದಲ್ಲಿ ಕನ್ನಡ ಇರ್ಬೇಕು ಆಮೇಲೆ ಅಲ್ಲೂ ಕನ್ನಡ ಇರ್ಬೇಕು ಅದು ಏನ್ ನೀವು ಅದು ಸಿಂಬಲ್ ನಿಮಗೆ ಅದು ಆ ಸಿಂಬಲ್ ಅಲ್ಲಿ ಕನ್ನಡ ಎದ್ದು ಕಾಣ್ಬೇಕು ಕನ್ನಡಕ್ಕೆ ಪ್ರತ್ಯೇಕವಾಗಿ ವಿಶೇಷವಾಗಿ ಲೈಟ್ಗಳು ಆಂಗ್ಲ ಭಾಷೆಗೆ ಬಿಡ್ತೀರಿ ಕನ್ನಡವನ್ನ ಕಡೆಗಣಿಸ್ತೀರಿ ಮಾಡಬಾರ್ದು ನೀವೆಲ್ಲ ಕನ್ನಡಿಗರೇ ತಳಿ ಆಯ್ತಾ ಇನ್ನೊಂದು ವಾರದ ಒಳಗಡೆ ನಮ್ಗೆ ನಾಳೆ ನಮ್ಗೆ ಮಾಹಿತಿ ಕೊಡಬೇಕು ನಮ್ಗೆ ಕನ್ನಡದ ಬಂಧುಗಳೇ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆಯಲ್ಲಿ ಮಹೀಂದ್ರ ಕಂಪ್ನಿಯವರು ಒಂದು ಇವತ್ತು ಶೋರೂಮ್ನ ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಇಲ್ಲಿ ಕನ್ನಡವನ್ನ ಕಡೆಗಣಿಸಿದರೆ ಇವರಿಗೆ ಮೈಸೂರು ಮಹಾನಗರ ಪಾಲಿಕೆಯಿಂದ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಯಾವ ರೀತಿ ಇವರಿಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಇವತ್ತು ಇಲ್ಲಿಯ ಮ್ಯಾನೇಜರ್ ಆದಂತ ಶಶಿಧರ್ ಅವರು ಮಾತಾಡಿ ನಾವು ಬದಲಾವಣೆ ಮಾಡ್ತೀವಿ ಸರ್ ನಮಗೆ ಮಾಹಿತಿ ಇಲ್ಲ ಅಂತ ಹೇಳಿದರೆ ಆದರೆ ಕನ್ನಡ ಸಂಸ್ಕೃತಿ ಇಲಾಖೆ ಎತ್ತ ಆಗ್ತಾ ಇದೆ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಎತ್ತಾಸ ಆಗ್ತಾ ಇದಾರೆ ಇವರು ಆ ಸ್ಥಾನದಲ್ಲಿ ಇರೋಕ್ಕೆ ಯೋಗ್ಯರಲ್ಲ ನೀವು ರಾಜೀನಾಮೆ ಕೊಡ್ರಿ ಇವರಿಗೆಲ್ಲ ಮಾಹಿತಿ ಕೊಡಿ ಇವತ್ತು ನಮ್ಗೆ ಮಾಹಿತಿ ಇಲ್ಲ ಅಂತಾರೆ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕದಿಂದ ಅವ್ರಿಗೆ ಹೃದಯ ಪೂರ್ವಕವಾಗಿ ಮನವಿ ಮಾಡಿ ಒಂದು ವಾರ ಗಡುವು ಕೊಟ್ಟಿದ್ದೀವಿ ಅವರು ನಮ್ಮ ಮಾಲೀಕರ ಹತ್ರ ಮಾತಾಡಿ ನಾಳೆನೆ ಕರೆ ಮಾಡಿ ತಿಳಿಸ್ತೀವಿ ಅಂತ ಹೇಳಿದ್ರೆ ದಯಮಾಡಿ ನೀವು ಕನ್ನಡಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ ಅವ್ರಿಗೆ ಮನವಿ ಮಾಡಿರೋದ್ರಿಂದ ಈ ಸಮ ನೋಡಿ ಕಳೆದ ಒಂದು ಒಂದುವರೆ ತಿಂಗಳಿಂದಾಗ ಕನ್ನಡ ಸಂಸ್ಕೃತಿ ಇಲಾಖೆ ಅಧ್ಯಕ್ಷರಾದಂಥ ಪುರುಷೋತ್ತಮ ಬಿಳಿಮಳೆಯವರು ನಮ್ಮ ಹೋರಾಟದ ಒಂದು ಪವರ್ ತಡಿಲಾರದೇ ಮೈಸೂರು ಚ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿ ಸಭೆ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಡಾಕ್ಟರ್ ಬಿಳಿಮಳೆಯವರೇ ಪುರುಷೋತ್ತಮ್ ಬಿಳಿಮಳೆಯವರೇ ನೀವು ರಾಜೀನಾಮೆ ಕೊಡಿ ನಿಮ್ಮ ಪವರ್ ಏನೂ ಇಲ್ಲ ನೀವೆಲ್ಲ ಪಟ್ಟಿ ಬಕೆಟ್ ರಾಜಕಾರಣಿಗಳು ಅಂತ ನಮಗೆ ಕಾಣ್ತಾ ಇದೆ ಬಕೆಟ್ ರಾಜಕಾರಣವನ್ನು ಬಿಟ್ಟು ಸಾಂಸ್ಕೃತಿ ನಗರಕ್ಕೆ ಮೈಸೂರು ಅರಮನೆಗಳ ನಗರ ರಾಜಮನೆತನದ ನಗರ ರಾಜ ನಾಡಲಿ ಕನ್ನಡವನ್ನ ಕಡೆಗಣಿಸುವುದು ಅಕ್ಷಮ್ಯ ಅಪರಾಧ ಇದನ್ನ ನಾವು ಖಂಡಿಸಿ ಈ ಸಂಬಂಧಪಟ್ಟಂತ ಮೇನಜರ್ ಅವ್ರಿಗೆ ಶಶಿಧರ ಅವರಿಗೆ ಮನವಿ ಮಾಡಿದಿವಿ ಒಂದು ವಾರ ಗರವ ಕೊಟ್ಟಿದೀವಿ ಇಷ್ಟೆ ನಾನು ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕೆಳಗೈ ಜೈ ಕೆಳ ಮಾತೆಗೈ ಜಗನ್ ಮಾತಾ ಚಾಮುಂಡೇಶ್ವರ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು ಒಂದ್ ಫೋಟೋ ತೆಗೆದು ಬಿಡಿ